ಜೀವನ ಯಾವಾಗ ಹೋಗ್ತದ ಗೊತ್ತಿಲ್ಲ, ಈ ಬದುಕು ಯಾವಾಗ ಕೊನೆಗೊಳ್ತದ ಗೊತ್ತಿಲ್ಲ. ಆರಂಭ ಆದ ಬಳಕ ಆದದ್ದು ಒಂದಿವ್ಸ ಕೊನೆಗೊಳ್ಳೇಬೇಕು. ಆದರೆ ನಮಗ ಭಗವಂತ ಏನ್ ಕೊಟ್ಟಾನಂತ ಕೇಳಿದ್ರ, ಹುಟ್ಟು ಅಂತಕ್ಕಂಥ ಒಂದು ಪುಸ್ತಕ ಕೊಟ್ಟಾನ, ಬದುಕಂತಕ್ಕಂಥ ಪುಸ್ತಕವನ್ನ. ಆ ಬದುಕು ಅಂತಕ್ಕಂಥ ಪುಸ್ತಕವಾಗಿ ಏನ್ ಬರ್ದಾನ ಅಂತ ಕೇಳಿದ್ರ, ಹುಟ್ಟುನು ಬರ್ದಾನ, ಕೊನೆಗೆ ಸಾವನು ಬರ್ದಾನ, ಮಧ್ಯದಲ್ಲಿ ಹಾಳೆ ಖುಲ್ಲ ಬಿಟ್ಟಾನ. ಹುಟ್ಟುನು ಬರ್ದ ಕಳಿಸ್ಯಾನ, ಕೊನೆಗೆ ಸಾವನು ಬರೆದು ಕಳಿಸ್ಯಾನ, ಮಧ್ಯದಲ್ಲಿ ಪುಣ್ಯಾತ್ಮರ ಬದುಕೆಂಬ ಪುಸ್ತಕವನ್ನು ಖಾಲಿ ಬಿಟ್ಟಾನ. ನೀನೇ ಬರ್ಕೊಳಕ್ಕಿಟ್ಟಾನ ಅದನ್ನ, ನಿಮಗೆ ಬರ್ಕೊಳಕ. ನೀ ಏನೇನು ಬರೀತಿಲ್ಲ ಅದೇ ಪುಣ್ಯಾತ್ಮರ ಪುಸ್ತಕ ನಾಳೆ ನಿನಗೆ ಮರಳಿ ಬರೋದದ. ಅದಕ್ಕೆ ಈ ಬಸಿದು ಬಸಿದು ಹೋಗುವ ಮುನ್ನ ನಾನೇನ್ ಮಾಡ್ಬೇಕಂದ್ರೆ ಮತ್ತೊಬ್ಬರ ಬದುಕಿನೊಳಗೆ ಬೆಳಕಾಗ್ಬೇಕು, ಮತ್ತೊಬ್ಬರ ಬಾಳಿಗೆ ಬೆಳಕಾಗ್ಬೇಕು. ಆ ಬೆಳಕು ಅಂತಕ್ಕಂಥದ್ದು ಪುಣ್ಯಾತ್ಮರ, ಅದಕ್ಕೆ ದೇವರು ಅಂತ ಕರೀತಾರ, ಅದಕ್ಕೆ ಸತ್ಯ ಅಂತ ಕರೀತಾರ. ಬಾಳ ಮಂದಿ ದೇವರು ದೇವರು ಅಂತ ಕೇಳಿದ್ರ ಇವತ್ತಿನ ದಿನಮಾನದಾಗ ನನ್ನ ದೇವರು ನಿನ್ನ ದೇವರು, ನನ್ನ ದೇವರು ನಿನ್ನ ದೇವರು, ಇದೇ ಗದ್ದಲದಾಗ ಅದೇ. ನಾವು ದೇವ್ರು ಯಾವಾಗ ಆಗೋದು? ನಾವು ದೇವ್ರು ಯಾವಾಗ ಆಗೋದು ಪುಣ್ಯಾತ್ಮರ? ಅದು ನನ್ನ ದೇವರೈತಿ, ಇದು ನಿನ್ನ ದೇವರೈತಿ, ನನ್ನ ಸರ್ಕಲ್ ಐತಿ, ನಿನ್ನ ಸರ್ಕಲ್ ಐತಿ, ಇದೇ ಸರ್ಕಲ್ ಇದೇ ದೇವ್ರ ಸಲಾಗಿ ಬಡ್ದಾಡುದು. ನಾವ್ ಯಾವಾಗ ದೇವರಾಗೋದು? ಅದಕ್ಕೆ ಬರೀತಾರ ಪುಣ್ಯಾತ್ಮರೇ, ಅಜ್ಞಾನಿ ಅಲ್ಲವೇ ಜೀವ ನೀನು ಸುಜ್ಞಾನಿ ಅಂತ ಹೇಳ್ತಾರೆ. ಎಲ್ಲೋ ಮನುಷ್ಯನೇ, ನೀನು ಅಜ್ಞಾನಿ ಅಲ್ಲಪ್ಪ, ತಿಳುವಳಿಕಿದ್ದಾವದಿ, ಬಲ್ಲಾಮಿದ್ದಿ, ಜಾಣ ಅಂತ ಕರೆದಾರ, ಅರಿತವ ಅಂತ ಕರೆದಾರ. ಏನನ್ನ ತಗೊಳ್ದ್ರ ನೀನು ಪುಣ್ಯಾತ್ಮರೇ, ಆ ದೇವರು ಈ ದೇವರು ಅನ್ನೋಕ್ಕಿಂತ ಮೊದಲು ನೀ ದೇವನಾಗ್ಲಿಕ್ಕ ಮನುಷ್ಯ ಜನ್ಮ ಪರಮಾತ್ಮ ಕೊಟ್ಟಾನಪ್ಪ, ನೀ ದೇವರಾಗಲಿಕ್ಕೆ ಕೊಟ್ಟಾನ. ಮಾನವಾಚ ಶರೀರ ದೇವಾಚ ಮಂದಿರ, ಬಹಳ ದೊಡ್ಡದ ಮಾನವ ಜನ್ಮ ಅಂತ ಹೇಳ್ಯಾರ. ಅದಕ್ಕೆ ನೀನು ದೇವರಾಗಬೇಕಾಗಿತ್ತಂದ್ರ ಬಸವಣ್ಣವರ 7 ಸೂತ್ರಗಳನ್ನು ನಿನ್ನ ಬದುಕಿನ ಅಳವಡಿಸ್ಕೊಂಡು ಬಿಡಪ್ಪ. ಯಾರಿಗೆ ತೋರಿಸ್ಲಕ್ಕಲ್ಲವ, ಯಾರಿಗೆ ಹೇಳಕ್ಕಲ್ಲ, ನಿನ್ನ ಜೀವನದಲ್ಲಿ ನೀ ಅಳವಡಿಸ್ಕೋಬೇಕು. ನಿನ್ನಲ್ಲಿ ಪುಣ್ಯಾತ್ಮರಾದ ಆರಂಭ ಆಯ್ತಂದ್ರ ಮೊದಲು ನುಡಿಕ್ಕಿಂತ ನಡಿದನ್ನು ಕಲಿ ಅಂತಕ್ಕಂಥ ಮಾತು ಹೇಳ. ಎಲ್ಲಿವರೆಗೆ ಮನುಷ್ಯನಿಗೆ ನಡಿಲಿಕ್ಕೆ ಬರುವುದಿಲ್ಲ ಆ ನುಡಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಆ ನುಡಿದಂತೆ ನಡೆದು ಹೋಗಿರ್ತಕ್ಕಂಥವ್ರು ಈ ನಾಡಿನೊಳಗ, ಈ ಶತಮಾನದೊಳಗ ನಾವೆಲ್ಲರೂ ಕಣ್ತುಂಬ ನೋಡ್ಕೊಂಡವ್ರು ಯಾರು ಅಂತ ಕೇಳಿದ್ರ ಪರಮಜ್ಞಾನಿ ಸಿದ್ದೇಶ್ವರ ಮಹಾದೇವರು ಅಂತಕ್ಕಂಥದನ್ನು ನಾವೆಲ್ಲ ಪುಣ್ಯಾತ್ಮರ ಕಣ್ಣಿನಿಂದ ನೋಡಿದೀವಿ. ಅವರ ಸಮೀಪದ ಒಡನಾಟದೊಳಗೆ ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ಹ್ಯಾಂಗ ನುಡಿದ್ರಲ್ಲ ಹಂಗ ನಡತೆ ಅಂತಕ್ಕಂಥದ್ದು. ಅದಕ್ಕೆ ನಡತೆ ಚಲೋ ಬೇಕು ಅಂತಾರೆ. ಅಂತೀರಿ ನೀವು, ನಡತೆ ಬಹಳ ಚಲೋ ಬೇಕತ್ತ. ಆ ನಡತೆ, ನುಡಿ, ನಡಿ ಎಲ್ಲವೂ ಗಟ್ಟಿಯಾಗಿ ಉಳಿಬೇಕಾಗಿತ್ತಂದ್ರ ಬಸವಣ್ಣವರ ಬದುಕಿಗೆ ಪುಣ್ಯಾತ್ಮರ ಒಂದು ಸಂವಿಧಾನವನ್ನು ಕೊಟ್ಟಾರ. ನಮ್ಮ ಮಾನವನ ಬದುಕೆಂಬ ಬದುಕಿಗೆ ಒಂದು ಸಂವಿಧಾನ, ಅದು 7 ಸೂತ್ರಗಳಂತಕ್ಕಂಥ ಒಂದು ಕಳಬೇಡ ಅಂತಕ್ಕಂಥ ಮಾತಾ ಹೇಳಿ ನೀವು. ನಿನ್ ಜೀವನದಾಗ ಪುಣ್ಯಾತ್ಮರು ಯಾರದೂ ಕೂಡ ಕದಿಲಿಕ್ಕೆ ಹೋಗ್ಬೇಡ. ಅಕಸ್ಮಾತ್ ಕದ್ದಿದೆ ಅಂದ್ರ ಬರೀತಾರ, ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷ ನೀತಿಷ್ಠತೆ. ಅಧರ್ಮ ಮಾರ್ಗದಿಂದ ಗಳಿಸಿದೆ ಅಂದ್ರ, ಕಳ್ಳ ಮಾರ್ಗದಿಂದ ಗಳಿಸಿದೆ ಅಂದ್ರ, ಬಹಳ ಸುಂದರವಾದಂತ ಮಾತು ಬರೀತಾರೆ ಮಹರ್ಷಿಗಳು. ಅನ್ಯಾಯೋಪಾರ್ಜಿತ ದ್ರವ್ಯಂ ದಶವರ್ಷ ನೀತಿಷ್ಠತೆ ಏಕಾದಶಿ ದಿವಸೇ ಸಮೂಲಂ ತದ್ವಿನಸತೆ. 10 ವರ್ಷ ತನ ನಿನ್ನ ಹಂತೆಯಲ್ಲಿ ಇರ್ತೈತಿ ಅತ್ತ, 11ನೇ ವರ್ಷಕ್ಕೆ ನಿನ್ನ ಕೈ ಬಿಟ್ಟು ಹೋಗ್ತದಪ್ಪ. ಅನ್ಯ ಮಾರ್ಗದಿಂದ, ಕಳ್ಳ ಮಾರ್ಗದಿಂದ, ದುರ್ಮಾರ್ಗದಿಂದ ಧನವನ್ನು ಗಳಿಸಲಿಕ್ಕೆ ಹೋಗ್ಬೇಡ ಅಂತ ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರ 4 ಪುರುಷಾರ್ಥ ಹೇಳ್ತಾರ: ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಪುರುಷಾರ್ಥಗಳ ಮನುಷ್ಯನ ಬದುಕಿಗೆ ಹೇಗದ ಅಂತ ಕೇಳಿದ್ರೆ, ಇಲ್ಲೇನೋ ಒಂದು ಟೇಬಲ್ ಇಟ್ಟಿರಿ, ಈ ಟೇಬಲ್ಗೆ ಎಷ್ಟು 4 ಕಾಲಗಳು ಮುಖ್ಯ ಅದಾವಲ್ಲ, ಈ ಬದುಕೆಂಬ ಟೇಬಲ್ಗೆ 4 ಪುರುಷಾರ್ಥ ಅಷ್ಟ ಮುಖ್ಯ ಅದಾವ. ಅಕಸ್ಮಾತ್ ಅದರಂದು ಒಂದು ಕಾಲು ಮುರಿತಂದ್ರ ಈ ಟೇಬಲ್ ಹೆಂಗ ಬೀಳ್ತತಿ ನೋಡ, ನಮ್ಮ ಟೇಬಲ್ ಪುಣ್ಯಾತ್ಮರೇ, ಇದ್ರೊಳಗೆ ಒಂದು ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥ 4 ಪುರುಷಾರ್ಥೊಳಗೆ ಒಂದ ಒಂದು ನಾವು ಕೆಟ್ಟ ಹೋಯ್ತಂದ್ರ ನಮ್ಮ ಟೇಬಲ್ ಕಾಲು ಮುರಿತೈತಿ, ನಿನ್ನ ಬದುಕು ಕುಂಟ ಆಗ್ತದ, ನಿನ್ನ ಬದುಕು ಪುಣ್ಯಾತ್ಮರೇ ಕೊನೆಗೊಳ್ತಕ್ಕಂಥ ಕ್ಷಣಕ್ಕೆ ಬರ್ತದ. ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸೂತ್ರದೊಳಗ ಪುಣ್ಯಾತ್ಮರೇ ನೀನು 7 ಸೂತ್ರಗಳಂತಕ್ಕಂಥ ಇದು ಬದುಕಿನ ಸಂವಿಧಾನ ಅಂತ ಕರೀತಾರ. ಅದನ್ನು ಅಳವಡಿಸ್ಕೊಂಡೆ ಅಂದ್ರ ಕಳಬೇಡ, ಕಳ್ತನ ಮಾಡಬೇಡ. ಅಕಸ್ಮಾತ್ ನೋಡ್ರು, ಯಾವ ಒಬ್ಬ ಪುಣ್ಯಾತ್ಮರು ಒಬ್ಬರು ಹೊಲದಂದು ಒಂದು ತೆನಿ ತಂದಿದ್ದತ್ತು, ತೆನಿ ಒಬ್ಬರು ಹೊಲದಂದ ಒಬ್ಬ ತೆನಿ ತಂದಿದತ್ತ, ಕದ್ದು ತಂದಿದತ್ತ. ಆ ಕದ್ದು ತಂದು ತಿಂದದ ಸಲುವಾಗಿ ಯಾವ ಯಜಮಾನ ಹೊಲದಂದ ತೆನಿ ತಂದಿದ್ ನೋಡ, ಅವನ ಹೊಲದಾಗ ಅವನ ಮನಿಯೊಳಗೆ ಎಮ್ಮೆಯಾಗಿ ಹುಟ್ಟಿದತ್ತಿ ಮಹಾನುಭಾವ, ಎಮ್ಮೆ ದನ. ಅಂತ ಎಮ್ಮೆಯಾಗಿ ಹುಟ್ಟಿದ ಅವನ ಮನೆಗೆ ಪುಣ್ಯಾತ್ಮರೇ ಒಬ್ಬ ಕಳ್ಳ ಬಂದಿದತ್. ಎಮ್ಮೆ ಪಡಸಲ ಕಟ್ಟಿದತ್ತ, ಯಜಮಾನ ಎಲ್ಲಿ ಹೋಗಿದತ್ತ. ಈ ಕಳ್ಳ ಬಂದ ಆ ಮನಿ ಬಾಗಲ ತರದ ಎಲ್ಲಾ ಸಂಪತ್ತೆಲ್ಲ ಕಟ್ಕೊಂಡು ದೊಡ್ಡ ಗಂಟು ಮಾಡಿ ಪಡಸಾಲ ಎತ್ತಿ ತಲೆ ಮೇಲೆ ಇಟ್ಕೋಬೇಕಂತಿದತ್ತ. ಎಮ್ಮೆ ಮಾತಾಡ್ತಿತ್ತ. ಎಮ್ಮೆ ಏನಂತರಿ, ಅಷ್ಟಕ್ಕೆ ಇಷ್ಟ, ಇಷ್ಟಕ್ಕೆ ಎಷ್ಟ? ನಾ ತಿಳಿತಿಲ್ರಿ. ನಾನು ಒಂದು ಕೊಂಜಾಳ ತೆನಿ ಕದ್ದೀನಿ, ಅವನ ಮನ್ಯಾಗ ದನಾಗಿ ಹುಟ್ಟಿ ಬಂದೀನಿ, ಎಮ್ಮೆಯಾಗಿ ಹುಟ್ಟಿ ಬಂದೀನಿ, ಅಷ್ಟಕ್ಕೆ ಇಷ್ಟದ, ಮತ್ ಇಷ್ಟು ವೈರತ್ತಿದ ಇಷ್ಟಕ್ಕೆ ಎಷ್ಟ ಅಂತ ಮಾತಾಡ್ತಿತ್ತ. ಇವು ಗಂಟೆ ಎತ್ತಾಗ ಮಂದಿರ ಯಾರೂ ಇಲ್ಲ, ಯಾರು ಮಾತಾಡ್ತಾರು, ಯಾರು ಮಾತಾಡ್ತಾರು? ಅವಾಗ ಪುಣ್ಯಾತ್ಮರೇ ಆ ಗಂಟೆ ಎತ್ತು ಕಾಲಕ್ಕೆ ಎಮ್ಮೆ ಕಡೆ ನೆದರಿಟ್ಟೆತ್ತಿದ, ಆ ಎಮ್ಮೆನ ಮಾತಾಡ್ತಿತ್ತ, ಇಷ್ಟಕ್ಕೆ ಅಷ್ಟಕ್ಕೆ ಇಷ್ಟ, ಇಷ್ಟಕ್ಕೆ ಎಷ್ಟ ಅಂತ. ಅವಾಗ ಎಮ್ಮೆ ಕೇಳಿದತ್ತ, ನೀ ಏನ್ ಅನ್ನಕತ್ತಿ ನಂಗೆ ಗೊತ್ತಿಲ್ಲ. ಅಲ್ಲೋ ಹುಚ್ಚ, ಒಂದು ತೆನಿ ಕದ್ದದ ಸಲುವಾಗಿ ಅವನ ಮನ್ಯಾಗ ದನಾಗಿ ಹುಟ್ಟಿ ಬಂದಿ, ನಿನ್ನ ಒಂದು ಋಣ ಮುಗಿವತ್ತ, ನೀರೇ ಇಟ್ಟು ಗಂಟು ಕಟ್ಕೊಂಡು ಹೊಂಟಿದೆ, ಅಷ್ಟ್ ಇನ್ನು ಇಷ್ಟಕ್ಕೆ ಎಷ್ಟು ನೀ ಜನ್ಮ ತಾಳ್ಬೇಕಾಕತ್ತಿ ವಿಚಾರ ಮಾಡಂದತ್ತ. ಅವಾಗ ಗಂಟು ಅಲ್ಲೇ ಬಿಟ್ಟು ಹೋದತ್ತ. ದನಿನ ಮಾತು ಕೇಳಿ, ಮಾತು ಮಾಣಿಕ್ಯ ಅಂತ ಹೇಳ್ಯಾರ ಅಲ್ಲಮರು, ಮಾತು ಮಾಣಿಕ್ಯ ಅಂತ ಕರೆದಾರ. ಬಸವಣ್ಣ ಮಾತ ಜ್ಯೋತಿರ್ಲಿಂಗ ಅಂತ ಕರೆದಾರ.
ಅದಕ್ಕೆ ಪುಣ್ಯಾತ್ಮರು ಬರೀತಾರ, ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಲಾರ್ದವ ಜಗಳ ತಂದ. ಅವಾಗ ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಕಳಬೇಡ. ಬಸವಣ್ಣವರ ಸೂತ್ರ ಕಳ್ಳತನವನ್ನು ಮಾಡಬೇಡ ಅಂತಕ್ಕಂಥದ್ದು, ಕೊಲ್ಲಬೇಡ. ನಮಗ ಸೃಷ್ಟಿ ನಿರ್ಮಾಣ ಮಾಡೋ ತಾಕತ್ತ ನಮಗಿಲ್ಲ ಅಂದ ಬಳಿಕ ಕೊಲ್ಲು ಅಧಿಕಾರ ಯಾರು ಕೊಟ್ಟರು ನಮಗ್ರಿ? ನಮಗ ಏನನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುತೇಕ ನಮ್ಮ ಇಂಜಿನಿಯರ್ ವಿಜ್ಞಾನ ಬಹಳ ಮುಂದುವರೆದದ. 10 ನಿಮಿಷಕ್ಕೊಂದು ಕಾರ್ ಗಾಡಿ ಹೊರಗೆ ಬರ್ತಾವಂತಾರ. ಒಂದು 4 ನೀರಿನ ಹನಿ ಮಾಡ್ಲಿಕ್ಕೆ ಸಾಧ್ಯ ಐತಿ ತಯಾರ? ಮಳಿ ಹನಿಯನ್ನು ಮಾಡ್ಲಿಕ್ಕೆ ತಯಾರ ಸಾಧ್ಯ ಐತೇನು? ಪ್ರಕೃತಿ ಭಗವಂತ ಮತ್ತ ನಿರ್ಮಾಣ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಇಲ್ಲ ಅಂದ ಬಳಿಕ ಕೊಲ್ಲು ಅಧಿಕಾರ ನಮ್ಗೆ ಯಾರು ಕೊಟ್ಟರು? ನಾಶ ಮಾಡೋ ಅಧಿಕಾರ ಯಾರು ಕೊಟ್ರು? ಹೂವ ಪುಣ್ಯಾತ್ಮರ ಹರಿದು ನಾವೆಲ್ಲರೂ ಒಗಿತೀವಿ, ಹಂಗ ಮೆರವಣಿಗೆ ಏನೋ ನಾವು ಮಾಡ್ತೀವಿ. ಹೂ ತಯಾರು ಮಾಡೋ ಶಕ್ತಿ ಐತೆ ನಮಗ್ರಿ? ಮಾಡೋ ಶಕ್ತಿ ಐತೇನ್ರಿ? ಅಕಸ್ಮಾತ್ ಹೂವ ಇವತ್ತು ಮಗ್ಗಿ ಆಗೈತಿ, ರಾತ್ರಿ ಮಗ್ಗಿ ಆಗೈತಿ, ನಸುಕಿನಾಗ ಹೋಗಿ ಅರಳಲಿಕ್ಕಿನ್ನ ಅರಳಿಲ್ಲ, ನಾವ್ ಅಕಸ್ಮಾತ್ ಅರಳ್ಸಾಕ್ ಬರ್ತೈತೇನ್ರಿ? ಮಗ್ಗಿ ಅರಳಿಸ್ಲಾಕ್ ಬರ್ತದಂದ್ರೆ ಹರಿದಿತ್ತು ವಿನಃ ಅರಳಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತ ಅರಳಿಸೋ ತಾಕತ್ತು ನಿನಗಿಲ್ಲ ಅಂದ್ರೆ ಹರಿ ತಾಕತ್ತ ನಿನಗೆ ಯಾರು ಕೊಟ್ರು ಅಂತ ಕೇಳ್ತಾರ. ಕೊಲ್ಲು ಅಧಿಕಾರ ನಿನಗೆ ಯಾರು ಕೊಟ್ರು? ಅದಕ್ಕೆ ಪುಣ್ಯಾತ್ಮರೇ ಕೊಲ್ಲಬೇಡ. ಈಗ ಬಹಳ ಮಂದಿ ಪುಣ್ಯಾತ್ಮರೇ ದೇವ್ರಿಗೆ ಬೇಡ್ಕೊಂಡಿದ್ರಿ, ದೇವ್ರಿಗೆ ಬಿಟ್ಟಿದೆ ಅಂತೀರಿ ನಾವು, ಅಂತೀವಿಲ್ಲ ನಾವು. ನಾವೆಲ್ಲ ದೇವರಿಗೆ ಬೇಡ್ಕೊಂಡಿದ್ ಎಂತದ್ ಬೇಡ್ಕೊಂಡಿದ್ರೆ ನಮ್ಮ ಮಾತು ಕೇಳೋರ್ಗೆ ಬೇಡ್ಕೊಂಡಿದ್ದು ನಾವು. ಈ ಕುರಿ ಮರಿ ಕೋಳಿ ಇಂಥವ್ ಬೇಡ್ಕೊಂಡಿದ್ವು. ಹುಲಿ ತಂದು ಬಲಿ ಕೊಡ್ತಾನಂತ ಯಾರ ಬೇಡ್ಕೊಂಡ್ರೇನು? ಯಾರು ಬೇಡ್ಕೊಂಡಿದ್ರಿ? ಅದಕ್ಕೆ ಪುಣ್ಯಾತ್ಮರೇ ಭಗವಂತ ಯಾರಿಂದನೂ ಏನೂ ಅಪೇಕ್ಷೆ ಪಡುವುದಿಲ್ಲ. ಜಗತ್ತ ಪುಣ್ಯಾತ್ಮರ ಅವ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು, ಅವ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಇದು. ಮತ್ತೇನು ಅವನ ಮಕ್ಕಳ ಬಲಿ ಬೇಡ್ತಾನಂತೀರಿ? ಆದರೆ ನಮ್ಮ ಮೂಢ ನಂಬಿಕೆ ಅಂತ ಕರೀತಾರೆ. ಮೂಲ ನಂಬಿಕೆ ಬೇರೆ, ಮೂಢ ನಂಬಿಕೆ ಬೇಕು. ಅದಕ್ಕೆ ಬಸವಣ್ಣ ಹೇಳ್ರು, ದಯಬೇಕು ಸಕಲ ಪ್ರಾಣಿಗಳಲ್ಲಿ. ಮನೆಯೊಳಗ ಪುಣ್ಯಾತ್ಮರ ಕುರುಮರಿನ ಸಾಕಿದ್ರು, ಆಕಳ ಇತ್ತು, ಆಕಳು ಕರ ಕೊಟ್ಟಿತ್ತು, ಕುರುಮರಿನೂ ಬಂದಿತ್ತು. ದಿನನಿತ್ಯ ಪುಣ್ಯಾತ್ಮರ ಕುರುಮರಿಗೆ ಏನೆಲ್ಲ ತಿನ್ಸುದು ಉಣಸುದು ಬ್ಯಾಳಿ ಬೆಲ್ಲ ನಡೆದಿತ್ತು. ಒಂದ್ ದಿವ್ಸ ಆಕಳ ಮೈಲಿಕ್ ಹೋಗಿತ್ತು, ಮನೆಗೆ ಬಂದ ಆಕಳ ಕರ ಅವುಗ ಕೇಳಿತತ್ತ, ನಾನು ಇದ ಮನ್ಯಾಗ ಹುಟ್ಟೀನಿ, ಆ ಕುರುಮರಿ ಇದ ಮನ್ಯಾಗ ಹುಟ್ಟೈತಿ, ಅದಕ್ಕೆಲ್ಲ ಏನು ಉಣಸುದು ತಿನ್ಸುದು ಸಡಗರ ನಡೆದೈತಿ, ನನಗೆ ಯಾರು ಒಂದಿಷ್ಟು ಒಂದ್ ಹಿಡಿ ಒಗದ್ರು ಒಗದ್ರು ಒಗಿಲಿಕ್ಕಿಲ್ಲ, ಮನುಷ್ಯನಲ್ಲಿ ಗುಣ ಎಂತಾವಕ್ಕ, ಇದಕ್ಕೊಂದು ತರ ನನಗೊಂದು ತರ. ನೀವಂತೀರಿಲ್ಲ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅತ್ತ. ಆಕಳ ಹೇಳ್ತತ್ತ, ನೀ ಇನ್ನೊಂದು 3 ತಿಂಗಳು ನೋಡು, ಯಾಕೆ ಮೇಸಾಕತ್ಯಾರ ನಿನ್ ಗೊತ್ತಾಕತ್ತೈತಿ ಹೇಳ್ತ.
ಇನ್ನೊಂದು 3 ತಿಂಗಳು ನೋಡು, ಯಾಕೆ ಮೇಸಾಕತ್ಯಾರ ಅಂತ ಗೊತ್ತಾಯ್ತತ್ತ. ಮುಂದೆ ಯಾವ್ದೋ ದೇವ್ರ ಜಾತ್ರೆ ಬಂದಿತ್ತತ್ತ, ಸಂಜೆಕಂದ್ರ ಅದನ್ನ ಸುದ್ದು ಮಾಡಿದ್ರತ್ತ. ಆಕಳ ಮನೆಗೆ ಬಂದ ಬಳಕ ಆಕಳ ಕರ ಹೇಳಿತತ್ತ, ಯವ್ವ ಯವ್ವ ನೀ ಹೇಳುದು ಸತ್ಯತಿ, ಯಾಕೆ ಉಣಿಸ್ತಾರೆ, ಯಾಕೆ ತಿಣಿಸ್ತಾರೆ, ಯಾಕೆ ಹೌದು ಹೌದು ಅಂತಾರಂದ್ರೆ ತಮ್ಮ ಸ್ವಾರ್ಥವನ್ನು ಮುಗಿಸ್ಕೊಳ್ಳೋ ಸಲುವಾಗಿ ಇದಕ್ಕೆ ಹಾಕ್ಯಾರ, ಇವತ್ತು ಅದನ್ನು ಸುದ್ದು ಮಾಡಿ ಬಿಟ್ರು ನೋಡೋ ತಿಳ್ಕೊಂಡು ಕರ ಹೇಳಿತತ್ತ ಪುಣ್ಯಾತ್ಮರ ಕರ. ದಯ ಬೇಕಿಲ್ರಿ, ಕಳಬೇಡ ಅಂತಕ್ಕಂಥ. ನೋಡ್ರಿ ಬೇಕ್ರೆ, ಈ ಗುಬ್ಬಿ ಗೂಡು ಕಟ್ಟಿದ, ಆ ಗೂಡಿನೊಳಗೆ ಒಂದು 4 ಮರಿ ಇಟ್ಟದ. ನಮ್ಮಂತ ತಿಳುವಳಿಕೆ ಮನುಷ್ಯ ಕಾಡಿಗೆ ಹೋಗ್ತಾನ, ಕಾಡಿನೊಳಗೆ ನೋಡಿದ ಗೂಡ ನೋಡ್ಲಿಕ್ಕೆ ಭಗವಂತ ಕಣ್ಣು ಕೊಟ್ಟನ ಸೌಂದರ್ಯವನ್ನು ನೋಡೋ ಸಲುವಾಗಿ ನೋಡಿ ಆನಂದ ಪಡಿಲಿಲ್ಲ. ಇದ್ದದೊಂದು ಕಟ್ಟಿಗೆ ತಗೊಂಡು ಆ ಗೂಡಿನ ಗುಬ್ಬಿ ಗೂಡಿನಾಗಿರ್ತಕ್ಕಂಥ ಕೆಸರು ಮುದ್ದೆ ಆಗಿರ್ತಕ್ಕಂಥ ಮರಿಗಳನ್ನ ತೆಳಗೆ ಕೆಡಿಬಿಟ್ಟ. ಅವು ಚಮ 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 ಮಾಡಿ ಬಿಸಿಲು ದಿನ ಪ್ರಾಣ ಬಿಡು ಕಾಲಕ್ಕ ಆ ತಾಯಿ ಪಕ್ಷಿಗೆ ಗೊತ್ತಾಯ್ತು, ಓಡೋಡಿ ಓಡೋಡಿ ಬತ್ತದಕ್ಕೆ ಕರುಳು ಸಂಬಂಧ ಅಂತ ಕರೀತಾರ, ಕಳ್ಳಂತ ಕರೀತಾರೆ. ನೋಡ್ಬೇಕಾರೆ ಕೂಸು ತೊಟ್ಲಾಗಿದ್ರು ಕೂಡ ಅಳು ಧ್ವನಿ ತಾಯಿಗೆ ಗೊತ್ತಾಗ್ತದ, ತಮ್ಮ ಮಗು ಹೊಸದೈತಿ ಹೋಗ್ಬೇಕಂತ ತಿಳ್ಕೊಂಡು. ಆ ಪಕ್ಷಿ ಬಂತಂತ ಬಂದು ನೋಡಿ ತನ್ನ ಮಕ್ಕಳನ್ನ ನೋಡಿ ಕಣ್ಣೀರು ಸುರಿಸಿ ಸುರಿಸಿ ಈ ಮನುಷ್ಯನಿಗೆ ಕೇಳಿತತ್ತ, ನಿತ್ಯನೂ ಕೂಡ 100 ಧರ್ಮ ಗ್ರಂಥಗಳನ್ನ ಓದಿದಿ, ನೂರಾ ಜನರ ಧರ್ಮದ ಸಂದೇಶವನ್ನ ಕೇಳಿದಿ, ಏನೂ ಅರಿಲಾರ್ದಂತ ನನ್ನ ಕೆಸರಿನ ಮುದ್ದೆ ಆಗಿರ್ತಕ್ಕಂಥ, ರಕ್ತದ ಮುದ್ದೆ ಆಗಿರ್ತಕ್ಕಂಥ ನನ್ನ ಮಕ್ಕಳು ನಿನಗೇನು ಅನ್ಯಾಯ ಮಾಡಿದ್ದು, ನಿನ್ನ ಆನಂದಕ್ಕಾಗಿ ಯಾಕತನು ಬಲಿ ತಗೊಂಡಿ ಅಂತಕ್ಕಂಥದ್ದು ಪಕ್ಷಿ ಕೇಳ್ತತ್. ಮನುಷ್ಯನ ತನಕ ಉತ್ತರ ಇರ್ಲಿಲ್ಲ. ಪಕ್ಷಿ ಕೇಳಿದತ್ತವ, ನನ್ನ ಮಕ್ಕಳು ಏನ್ ಪಾಪ ಮಾಡಿದ್ದು, ನಿನಗೇನ್ ತೊಂದರೆ ಕೊಟ್ಟಿದ್ದು, ನಿನ್ನ ಆನಂದಕ್ಕಾಗಿ ಅಥವಾ ಅದನ್ನು ಚುಚ್ಚಿ ಚುಚ್ಚಿ ಇನ್ನೊಬ್ಬರಿಗೆ ನೋವು ಕೊಟ್ಟ ನಿನಗೆ ಎಂಥದ ಆನಂದ ಆಗ್ತದೆ ತಿಳ್ಕೊಂಡು ಪಕ್ಷಿ ಕೇಳಿತತ್ ಪಕ್ಷಿ. ಅವಾಗ ಮನುಷ್ಯ ಹೇಳಿದತ್ತ, ನಾನು ಇಷ್ಟೆಲ್ಲ ತಿಳುವಳಿಕೆ ಜೀವನ ಅರಿವಿನ ಜನ್ಮಕ್ಕೆ ಬಂದಿನಿ ಕರೆ, ಇನ್ನೊಂದಿಗೆ ನೋವು ಕೊಡಬಾರ್ದಂತಕ್ಕಂಥ ಬುದ್ಧಿ ನನಗೆ ತಿಳಿಲಿಲ್ಲ, ನಿನ್ನಿಂದ ನಾನು ಪಾಠ ಕಲಿತಕ್ಕಂಥ ಪ್ರಸಂಗ ಆಯಿತು, ನನ್ನಿಂದ ಸರ್ವತಾ ಇದು ಮಾತು ತಪ್ಪಾಗೈತಿ ಅಂತಕ್ಕಂಥ ಮಾತು ಅಪ್ಪಕೋತಾನಂತ. ಅಪ್ಕೊಂಡ ತಕ್ಷಣ ಆ ಗುಬ್ಬಿ ಹಾರ್ಕೊಂತ ಹಾರ್ಕೊಂತ ಹೋಗಿಬಿಡಿತತ್ತ. ಮತ್ತೆಲ್ಲ ಬಾಜುಕಿಂದ ಬಂದು ಮನುಷ್ಯ ಕೇಳಿದತ್ತ, ಆಗಲೇ ನಾನು ಮರಿಗಳು ಸತ್ತು ಸತ್ತು ಅಳ್ಕೊಂತ ಕುಂತಿದ್ದೆ, ಈಗ ಮತ್ತೆ ಹಾರ್ಕೊಂತ ಹೊಂಟಿದಿಲ್ಲ ಅಂತ ಕೇಳಿದತ್ತ. ಅವಾಗ ಪಕ್ಷಿ ಹೇಳಿತತ್ತ, ಆದದ್ದನ್ನು ಮರಿದ ನನ್ನ ಧರ್ಮ ಐತಿ, ಆದದನ್ನು ಮರಿ ಧರ್ಮ ಐತೆ, ನನ್ನನ್ನು ಆದದನ್ನು ಚಂತಾನ ನೆನಪು ಮಾಡ್ಕೊಂತ ಅಳ್ಕೋತ್ ಕುಂದ್ರಲಕ್ಕ ನನ್ನ ಮನುಷ್ಯನ ಮಾಡಿದ ನಂತದ ಪಕ್ಷಿ. ಅದಕ್ಕೆ ಕಳಬೇಡ ಅಂತಕ್ಕ ದಯಾ ಪುಣ್ಯಾತ್ಮರ ಯಾವುದನ್ನ ಕೊಲ್ಲು ಅಧಿಕಾರ ನಮಗಿಲ್ಲ. ನಿರ್ಮಾಣ ಮಾಡೋ ತಾಕತ್ತ ನಮ್ಮಲ್ಲಿಲ್ಲ ಅಂದ್ರೆ ಕೊಲ್ಲು ಅಧಿಕಾರ ಯಾರಿಗೆ ಕೊಟ್ಟ? ಅದಕ್ಕೆ 2 ಮಾತುಗಳು, ಒಂದು ಕಳಬೇಡ, ಒಂದು ಕೊಲಬೇಡ.
ಇವು ಎರಡು ಮಾತುಗಳ ಪುಣ್ಯಾತ್ಮರ 5 ಮಾತುಗಳು ಇನ್ನ ಉಳದಾವ. 5 ಮಾತುಗಳ ಒಳಗ ಈ 7 ಮಾತುಗಳನ್ನು ನಿಮ್ಮ ಬದುಕಿನಲ್ಲಿ ಅಕಸ್ಮಾತ್ ಒಂದು ಸಲ ನೀವು ಅದನ್ನು ಅಳವಡಿಸ್ಕೊಂಡು ಬಿಟ್ಟಿದ್ದಾದ್ರ ನಮ್ಮ ಜೀವನ ಏನಾಗ್ತದೆ ಅಂತ ಕೇಳಿದ್ರೆ, ಇನ್ನೊಬ್ಬರು ನಮಗೆ ಬಹುಮಾನ ಕೊಡೋದು ಬೇಕಾಗಿಲ್ಲ, ಇನ್ನೊಬ್ಬರ ಪ್ರಶಸ್ತಿ ಕೊಡೋದು ಬೇಕಾಗಿಲ್ಲ. ನಮ್ಮ ಮನಸ್ಸು ನಮಗೆ ಪ್ರಶಸ್ತಿ ಕೊಡಬೇಕು, ನಮ್ಮ ಮನಸ್ಸು ನಮಗೆ ಪುಣ್ಯಾತ್ಮರ ಗೌರವವನ್ನು ಕೊಡಬೇಕು. ಅದಕ್ಕೆ ಜಗತ್ತು ಕೊಡೋ ಪುರಸ್ಕಾರ ಬೇಕಾಗಿಲ್ಲ. ಯಾವಾಗ ಪುಣ್ಯಾತ್ಮರ ಮನ ಮೆಚ್ಚು ಕೆಲಸವನ್ನು ಮಾಡುತ್ತೆ, ಜನ ಮೆಚ್ಚು ಕೆಲಸ ಬೇಕಾಗಿಲ್ಲ. ಜನ ಮೆಚ್ಚು ಕೆಲಸ ಪುಣ್ಯಾತ್ಮರ ಬೇಕಾಗಿಲ್ಲ. ಮನ ಮೆಚ್ಚತಕ್ಕಂಥ ಕೆಲಸವನ್ನು ಮಾಡಿದೆ ಅಂದ್ರೆ ಅದು ಪರಮಾತ್ಮನಿಗೆ ಪೂಜೆ ಆಗ್ತದ, ಭಗವಂತನಿಗೆ ನೈವೇದ್ಯ ಆಗ್ತದ. ಅದಕ್ಕೆ ಹೇಳ್ತಾರೆ, ಏನು ಮೀಸಲ ಮಾಡಲು ರಂಗ ನಿನಗೇನು ಮೀಸಲ, ಮನವೇ ಮೀಸಲ. ಅದಕ್ಕೆ ಮನಸ್ಸು ಹೌದ್ ಹೌದ್ ಅಂತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ರೆ ಅದ್ರಾಗ ಮತ್ತೆ ಮಾಡ ಮಾಡತ್ತ ಅಂತ ಹೇಳ್ತಿರ್ತತೆ, ಆದ್ರೆ ಇನ್ನೊಂದು ಹೇಳ್ತಿರ್ತತೆ, ನೋಡ ಮಾಡಿದ್ದು ನೀನೇ ಉಣ್ಬೇಕಾಗ್ತದೆ, ಎಚ್ಚರ ಎಚ್ಚರ ಅಂತನೂ ಕೂಡ ಹೇಳ್ತಿರ್ತದ, ಹೇಳ್ತದಿಲ್ರಿ. ಅದಕ್ಕೆ ಬಂಧುಗಳೇ, ನಮ್ಮ ಜೀವನ ಸುಂದರ ಆಗಬೇಕಾಗಿತ್ತಂದ್ರ ಸಂತೋಷದೊಳಗ ಏನು ಅರಮನೆ ಕಟ್ಟಿದವರು ಪುಣ್ಯಾತ್ಮರೇ, ಒಬ್ಬ ಬರ್ತಾನ ನಂದು 12 ಕೋಟಿದ ಕಾರ್ ಗಾಡಿ ಐತೆ ತಾನ, ಒಬ್ಬ ತನ ನನ್ನ ವಿಮಾನ ಐತಿ ಅಂತ ಒಬ್ಬ ಅಂತಾನ. ಈ ಒಳಗಿನ ಹೊರಗೆ ಹೋದ ಬಳಿಕ ವಿಮಾನದಾಗ ಇಡ್ಲಾಕ್ ಬರ್ತತೇನ್ರಿ? ಒಳಗಿನ ಹೊರಗೆ ಹೋದ ಬಳಿಕ ವಿಮಾನದಾಗ ಇಡ್ಲಾಕ್ ಬರ್ತತೇನ್ರಿ? ಇಲ್ಲ 12 ಕೋಟಿದ ಕಾರ್ ಗಾಡಿಯಾಗ ಇಡ್ಲಾಕ್ ಬರ್ತದನ್ರಿ? ಕೊನೆಗೆ ಪುಣ್ಯಾತ್ಮರೇ ಮತ್ತೆ ಚಿಟಪಾಲಿಕೆನ ಮಾಡಬೇಕು, ಇಲ್ಲ ಕಂಬಳಿ ಹಿಡಿಬೇಕು. ಇದನ್ನ ಬಿಟ್ಟು ಮತ್ತೇನ್ ಮಾಡಕ್ ಸಾಧ್ಯ? ಬಾಳ ಶ್ರೀಮಂತದನ್ನ ಶ್ರೀಗಂಧ ಕಟ್ಟಿಗ್ಯಾಗ ಸುಡಬಹುದು, ಬಾಳ ಬಡವದನ್ನ ಬಳ್ಳಾರಿ ಕಟ್ಟಿಗ್ಯಾಗ ಸುಡುದು ಒಂದರ್ಲ, ಅಗ್ನಿ ಒಂದಲ್ಲ. ಅದಕ್ಕೆ ಕೊನೆಗೆ ಬಂದು ನಾವು ಅಲ್ಲಿ ಜಾಗ ತಗೊಳ್ಳೋರು ನಾವು. ಈಗ ಹೆಂಗ್ ಸ್ಕ್ವೇರ್ ಫುಟ್ ಮೇಲೆ ತಗೊಳಕತ್ತಿದ್ರಲ್ಲ, ಅಲ್ಲಿ ಜಾಗ ತಗೊಳ್ಳೋರ್ ಕರೆ, ಅಲ್ಲಿ ರೊಕ್ಕ ಕೊಟ್ಟು ಜಾಗ ತಗೊಳಕ್ ಬರುದಿಲ್ಲ. ಅಲ್ಲಿ ಸ್ಮಶಾನ ಭೂಮಿಯಾಗ ರೊಕ್ಕ ಕೊಟ್ಟು ಜಾಗ ತಗೊಳಕ್ ಬರುದಿಲ್ಲ, ಪ್ರಾಣ ಕೊಟ್ಟನ ತಗೋಬೇಕಾಗ್ತದಂತಕ್ಕಂಥ ಮಾತು ಹೇಳ್ತಾರ. ಪ್ರಾಣ ಇರು ತನಕ ಪುಣ್ಯಾತ್ಮರೇ ಎಲ್ಲರಿಗೆ ಪ್ರಣಯನಾಗಿ ಬದುಕ್ತಕ್ಕಂಥದ್ದು ನಮ್ಮ ಜೀವನ ಆಗಬೇಕು, ಎಲ್ಲರನ್ನ ಆನಂದಗೊಳಿಸ್ತಕ್ಕಂಥ ಜೀವನ ಆಗಬೇಕು. ಅಂತ ಕಾರ್ಯ ನಡಿಬೇಕಾದ್ರೆ, ತಿಳುವಳಿಕೆ ಬರ್ಬೇಕಾರ ಇಂಥ ಜಾತ್ರೆಗಳಾಗಬೇಕು ಪುಣ್ಯಾತ್ಮರೇ. ಬರೇ ನಾವೆಲ್ಲ ಮನರಂಜನೆ ಮಾಡಿ, ಜನರಿಂದ ಪಟ್ಟಿಗೋಳೆ ಮಾಡಿ, ಅಟ್ಟು ಹಾರಿಸಿದು ಇಟ್ಟು ಹಾರಿಸಿದು ಏನೇನೋ ಮಾಡಿದೆ ತಿಳ್ಕೊಂಡು ಅದಲ್ಲ. ಯಾವ ಜಾತ್ರೆಯನ್ನು ಮಾಡೋದ್ರಿಂದ ಮನುಕುಲ ಬದಲಾವಣೆಗೆ ಬರ್ತದ, ಯಾವ ಜಾತ್ರೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಭಾವೈಕ್ಯತೆ ಬೆರೀತದ, ಯಾವ ಜಾತ್ರೆಯನ್ನು ಮಾಡೋದ್ರಿಂದ ನಮ್ಮಲ್ಲಿ ಸಾಮರಸ್ಯ ಉಳಿತದ, ಅಂತ ಜಾತ್ರೆಗಳ ಮಾಡ್ತಕ್ಕಂಥ ಕಾರ್ಯವನ್ನ ಬಂಧುಗಳೇ ನಿಮ್ಮ ಕವಳಿ ಗ್ರಾಮದ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಪುಣ್ಯಾತ್ಮರು 2ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ನಿಜವಾಗಿರ್ತಕ್ಕಂಥ ಜ್ಞಾನದ ಜಾತ್ರೆ ಅಂತ ಕರೀತಾರ. ತಲೆ ಬೆಳಗತಕ್ಕಂಥ ಜಾತ್ರೆ ಆಗಬೇಕು. ಈ ತಲೆ ಊಟ ಅಂತ ಕರೀತಾರೆ, ನೆತ್ತಿ ಊಟ. ಇವತ್ತು ಹೊಟ್ಟೆ ಊಟ ನೀವು ಎಲ್ಲಿ ಬೇಕಾದಲ್ಲಿ ಅವ್ರು ಎದಕ್ಕೂ ಕೊರತಿಲ್ಲ ಹೊಟ್ಟೆ ಊಟಕ್ಕೆ. ಆದ್ರೆ ನೆತ್ತಿ ಊಟ ಸಿಗುದು ಬಹಳ ಕಠಿಣ. ನೆತ್ತಿ ಊಟ ಯಾಕಂದ್ರೆ ನೆತ್ತಿ ಊಟ ಮಾಡಿಸೋದಲ್ಲ ವ್ಯಾಪಾರ ಚಾಲಾಗಿಬಿಟ್ಟತಿ. ಅದಕ್ಕೆ ಪುಣ್ಯಾತ್ಮರೇ ನಿಜವಾಗಿರ್ತಕ್ಕಂಥ ಜಾತ್ರೆಗಳು ನಡಿಬೇಕಾಗಿತ್ತಂದ್ರ ನಿಮ್ಮ ಮನಸ್ಸು ಶುಚಿ ಆಗಬೇಕಾಗಿತ್ತರ, ಸಂತೋಷ ಆಗಬೇಕಾಗಿದ್ರೆ, ಒಂದಿಷ್ಟು ಬದಲಾವಣೆ ಹಂತ ನಮ್ಮಲ್ಲಿ ಆರಂಭಗೊಳ್ಬೇಕಾಗಿತ್ತಂದ್ರ ಇದಕ್ಕೆ ಪುಣ್ಯಾತ್ಮರೇ ಬಸವಣ್ಣವ್ರು ಹಾಕಿ ಕೊಟ್ಟಿರ್ತಕ್ಕಂಥ ಕನಕರ ಹೇಳಿರ್ತಕ್ಕಂಥ ಮಾರ್ಗವನ್ನ ಹೇಳ್ತಾರ ಪುಣ್ಯಾತ್ಮರೇ, ತೊರೆದು ಜೀವಿಸಬಹುದೇ ಹರಿನಿನ್ನ ಚರಣವ.
ನಿಜಗುಂಡ್ರು ಬರೀತಾರ, ವೈರವಿಲ್ಲದೆ ಎಲ್ಲರೊಡನೆ ವೈರ ಇಲ್ಲದೆ ಕೂರ್ಪುದೇ ಚಂದ ಮಮ ಅಂತ. ವೈರತ್ವ ಇಲ್ಲದ ಬದುಕನ್ನು ಮಾಡೋದು ಅಷ್ಟೇನು ಸುಲಭ ಅಲ್ಲ ತಿಳ್ಕೊಬೇಡ, ಬಹಳ ವಿಚಿತ್ರವಾದೈತಿ. ಆದ್ರೂ ಕೂಡ ನೀ ಹೆಂಗ ಅಕಸ್ಮಾತ್ ಬದುಕಿದೆ ಅಂದ್ರೆ, ಯಾರಿಗೋ ಪುಣ್ಯಾತ್ಮರಿಗೆ ಕೇಳಿದ್ರತ್ತ, ನಿಮ್ಗೆ ವೈರಿಗಳು ಯಾರದಾರ ಗಾಂಧಿಯವ್ರು, ನಿಮ್ಮ ಶತ್ರುಗಳು ಯಾರದಾರ ಈ ಜಗತ್ತಿನ? ನನಗೆ ವೈರಿಯನ್ನವರ ಯಾರಿಲ್ಲಪ್ಪ, ಶತ್ರು ಎಲ್ಲಿದ್ದಾನೆ ಅಂತಕ್ಕಂಥ ಮಾತು. ಈ ಮಾತು ಬರ್ಬೇಕಾದ್ರೆ ಸುಮ್ಮ ಬರುದಿಲ್ಲ ಪುಣ್ಯಾತ್ಮರೇ. ಪ್ರತಿಯೊಂದನ್ನು ಪುಣ್ಯಾತ್ಮರೇ, ಪಶು ಪಕ್ಷಿ ಜಂತು ನರ ಮಾನವ ಎಲ್ಲರನ್ನು ಜಗತ್ತಿನಾಗ ನೀವೆಲ್ಲ ನೋಡಿರಿ, ಬಾಗಲಕೋಟೆ ಲಡ್ಡು ಮುತ್ಯ ಲಡ್ಡು ಮುತ್ಯ ಅಂತ ಪ್ರಸಿದ್ಧಿಯನ್ನು ಪಡೆದಾರ. ಗಟಾರ ನೀರನ್ನು ಗಂಗಾಗೆ ಕಂಡ ಅವ್ರಿಗೆ, ನಿಮ್ ಫಿಲ್ಟರ್ ನೀರನ್ನು ಗಂಗಾಗೆ ಕಂಡವ, ಗಟಾರ ನೀರನ್ನು ಗಂಗಾಗೆ ಕಂಡವತ್ತು. ಇವತ್ತು ಶ್ರೀಮಂತನಂದಿಲ್ಲ, ಬಡವನಂದಿಲ್ಲ, ಎಲ್ಲ ಪುಣ್ಯಾತ್ಮರ ಸಮಾನತೆ ಅಂತಕ್ಕಂಥದ್ದು ಕಣ್ಣು ಕಂಡಿರ್ತಕ್ಕಂಥದ್ದು ಬಾಗಲಕೋಟೆ ಲಡ್ಡು ಮುತ್ಯಾರ ತಿಳ್ಕೊಂಡು ಪ್ರಸಿದ್ಧಿಯನ್ನು ಪಡೀತದ. ಇದಕ್ಕೆ ಪುಣ್ಯಾತ್ಮರ ದೇವನ ಕಣ್ಣು ಅಂತ ಕರೀತಾರ. ಅಂತ ದೇವ ನಿತ್ಯ ಬರ್ತಾನ ನಮ್ಮ ಕಡೆ, ಅಂತ ದೇವರು ನಿತ್ಯನೂ ಬರ್ತಾನ. ಅವ ಬರ್ಲಿಲ್ಲ ಜಗತ್ತಿನ ವ್ಯವಹಾರ ನಡೀದಿಲ್ಲ. ಅವ ಪುಣ್ಯಾತ್ಮರ ಶ್ರೀಮಂತನ ಮನಿ ಮೇಲೂ ಅಟ್ಟ ಬೆಳಕ ಕೊಟ್ಟಾನ, ಬಡವನ ಮನಿ ಮೇಲೆ ಬಿ ಅಟ್ಟ ಬಿಸಿಲ ಇಟ್ಟಾನ, ಶ್ರೀಮಂತನ ಮನಿ ಮೇಲೂ ಅಷ್ಟ ಬಿಸಿಲ ಇಟ್ಟಾನ, ನರಕದ ಮೇಲೆ ಅಷ್ಟ ಬಿದ್ದಾನ, ಒಳ್ಳೇದ್ರ ಮೇಲೆ ಅಟ್ಟ ಬಿದ್ದಾನ. ಅವನಲ್ಲಿ ಯಾವುದೂ ಭೇದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರ. ಭೇದ ರಹಿತವಾಗಿರ್ತಕ್ಕಂಥ ಸಮಾಜವನ್ನ ನಿರ್ಮಾಣ ಮಾಡಬೇಕಾದ್ರೆ, ಭಾವೈಕ್ಯತೆಯ ಬೀಜವನ್ನ ಬಿತ್ತಬೇಕಾದ್ರೆ, ಸಾಮರಸ್ಯ ಜೀವನ ಅಂತಕ್ಕಂಥದ್ದು ನಮ್ಮಲ್ಲಿ ಆರಂಭಗೊಳ್ಳಬೇಕಾಗಿತ್ತಂದ್ರ ಬಂಧುಗಳೇ, ಬಸವಣ್ಣವರ ಸೂತ್ರ ಅಂತಕ್ಕಂಥದ್ದು 7 ಸೂತ್ರಗಳದಾವಲ್ಲ, ಅದು ನಮ್ಮ ಬದುಕೆಂಬ ಬಾಳೆಂಬ ಬದುಕಿಗೆ ಪುಣ್ಯಾತ್ಮರ ಸಂವಿಧಾನ ಅಂತ ಕರೆದಾರ. ಅಂತ ಸಂವಿಧಾನದ ಚೌಕಟ್ಟಿನಲ್ಲಿ ನಮ್ಮ ಬದುಕನ್ನ ನಾವು ಕಟ್ಟಿಕೊಂಡದಾದ್ರೆ ಪುಣ್ಯಾತ್ಮರೇ, ನಮ್ಮಂಥ ಶ್ರೀಮಂತರ ನಮ್ಮಷ್ಟು ಆನಂದಗಳು ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಆನಂದ, ಅಂತ ಸಂತೋಷವನ್ನ ಆ ಬೀರೇಶ್ವರರು ಬಸವಾದಿ ಶರಣರು ನಮಗೂ ನಿಮಗೆಲ್ಲ ಕೊಟ್ಟು ಕರುಣಿಸಲಿ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೆ ನಾಳಿನ ದಿವಸ ಉಳಿದುದು 5 ಸೂತ್ರಗಳ ಬದಲು ನನಗೂ ಮತ್ತಿಗೆ ಹೊಳೆದಷ್ಟು ನಿಮ್ಮ ಜೋಡಿ ಚಿಂತನೆ ಮಾಡ್ತೀವಿ ಅಂತಕ್ಕಂಥ ಮಾತೇಳಿ ತಮಗೆಲ್ಲ ಶುಭವನ್ನು ಕೋರಿ ಇವತ್ತಿನ ಈ ಸತ್ಸಂಗದ ಸುವಿಚಾರ ಗೋಷ್ಠಿಯ ಕಾರ್ಯಕ್ರಮಕ್ಕೆ ಪೂರ್ಣಗೊಳಿಸ್ತಾ ಇದ್ದು ತಮಗೆಲ್ಲ ಶರಣಾರ್ಥಿ.